ಸ್ಮಾರ್ಟ್ ಮೀಟರ್ ಅನ್ನು ಅಳವಡಿಸ್ಕೋಬೇಕು ಅಂತ ಒಂದು ಆದೇಶವನ್ನು ಮಾಡಿದ್ದಾರೆ. ಇದನ್ನ ನಾವು ವಿರೋಧವನ್ನ ಮಾಡ್ತಾ ಇದ್ದೀವಿ. ಇಲಾಖೆ ಅಧಿಕಾರಿಗಳಿಗೆ, ಭ್ರಷ್ಟ ಸರ್ಕಾರಕ್ಕೆ.
ಆರ್ಥಿಕವಾಗಿ ದಿವಾಳಿಯಾಗಿರುವ ATM Sarkara ಲೂಟಿ ಮಾಡಲು ಹೊಸ ಹೊಸ ಮಾರ್ಗಗಳನ್ನ ಹಿಡಿದುಕೊಂಡಿದೆ. ಜನರಿಂದ ಹಗಲು ದರೋಡೆ ಮಾಡಲು ಜಾರಿಗೆ ತಂದಿರುವುದೇ ಸ್ಮಾರ್ಟ್ ಮೀಟರ್ ಕಡ್ಡಾಯ ಎನ್ನುವ ತುಘಲಕ್ ನಿಯಮ. ATM ಸರ್ಕಾರದ ಈ ನಿರ್ಧಾರದ ವಿರುದ್ಧ ಜನರು ರೊಚ್ಚಿಗೆದ್ದಿದ್ದಾರೆ. ಒಂದು ಕಡೆ ದುಬಾರಿ ವಿದ್ಯುತ್ ಬಿಲ್, ಮತ್ತೊಂದು ಕಡೆ ದುಬಾರಿ ಸ್ಮಾರ್ಟ್ ಮೀಟರ್. ಹೀಗೆ ಹೇಗಾದ್ರೂ ಮಾಡಿ ದರೋಡೆ ಮಾಡಬೇಕು ಅನ್ನೋದು ATM ಸರ್ಕಾರದ ಓಪನ್ ಅಜೆಂಡಾ.
ಸ್ಮಾರ್ಟ್ ಮೀಟರ್ ಹೆಸರಲ್ಲಿ ಬೋಗಸ್ ಟೆಂಡರ್ ಕರೆದು ಒಬ್ಬನೇ ಟೆಂಡರ್ ಒಬ್ಬನಿಗೆ ಕೊಟ್ಟು 35,000 ಕೋಟಿ ಹಣ ಲೂಟಿ ಮಾಡೋವಷ್ಟು ದೊಡ್ಡ ಸ್ಕ್ಯಾಮ್ ಇದು. ಇದನ್ನ ಕೂಡಲೇ ನಿಲ್ಲಿಸಬೇಕು. ಸರ್ಕಾರ ಜನಗಳು ರೊಚ್ಚಿಗೆ ಹೇಳ್ತಾರೆ, ಜನಗಳು ದಂಗೆ ಹೇಳೋ ಮಟ್ಟಕ್ಕೆ ಇವರು ಜನರನ್ನ ಲೂಟಿ ಮಾಡ್ತಾವ್ರೆ, ರಕ್ತ ಹೀರ್ತಾವ್ರೆ.
ಹೊರ ರಾಜ್ಯಗಳಲ್ಲಿ ಸ್ಮಾರ್ಟ್ ಮೀಟರ್ ದರ ಕೇವಲ 900 ರೂಪಾಯಿ ಇದ್ರೆ ಕರ್ನಾಟಕದಲ್ಲಿ ಮಾತ್ರ ಬರೋಬ್ಬರಿ 10,000 ರೂಪಾಯಿಗೆ ATM Sarkara ಜನರಿಗೆ ಮಾರಾಟ ಮಾಡ್ತಾ ಇದೆ. ಅದರಲ್ಲೂ ATM Sarkara ಈ ಸ್ಮಾರ್ಟ್ ಮೀಟರ್ ಅನ್ನ ಪ್ರತಿ ಮನೆಯವರು ಕಡ್ಡಾಯವಾಗಿ ಅಳವಡಿಸಿಕೊಳ್ಳಬೇಕು ಎನ್ನುವ ತುಗಲಕ್ ಫತ್ವಾವನ್ನ ಹೊರಡಿಸಿದೆ. ಹೈಕೋರ್ಟ್ ಮಧ್ಯಂತರ ಆದೇಶವನ್ನು ಹೊರಡಿಸಿ ಸ್ಮಾರ್ಟ್ ಮೀಟರ್ ಅಳವಡಿಕೆಯನ್ನ ಒತ್ತಾಯಪೂರ್ವಕವಾಗಿ ಮಾಡುವಂತಿಲ್ಲ ಅಂತ ಹೇಳಿತ್ತು. ಇದರ ನಡುವೆ ಲೂಟಿಕೋರ ATM Sarkara ಗ್ರಾಮೀಣ ಪ್ರದೇಶದಲ್ಲೂ ಸ್ಮಾರ್ಟ್ ಮೀಟರ್ ಕಡ್ಡಾಯ ಎನ್ನುವ ಆದೇಶ ಹೊರಡಿಸಿದೆ.
ಎಲ್ಲರೂ ಸತ್ತೋಗಿದ್ದಾರೆ. ಫ್ರೀ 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 ಅಂತ ಬರೀ ಹೇಳ್ತಾರೆ. ಕರೆಂಟ್ ರೇಟ್ ಜಾಸ್ತಿ ಮಾಡಿದ್ದಾರೆ, ನೀರು ರೇಟ್ ಜಾಸ್ತಿ ಮಾಡಿದ್ದಾರೆ, ಇನ್ನೇನು ಫ್ರೀ ಅಂತ. ಈ ಡಿಜಿಟಲ್ ಮೀಟ್ರ್ ಅಂತ ಹೇಳ್ಬಿಟ್ಟು ಇನ್ನೊಂದು ದೊಡ್ಡ ಸ್ಕ್ಯಾಮ್ ಇದು. 35,000 ಕೋಟಿ ಬರೀ ಸ್ಕ್ಯಾಮ್, ಟೆಂಡರ್ ಕೊಟ್ಬಿಟ್ಟು ಸ್ಕ್ಯಾಮ್ ಮಾಡಿಬಿಟ್ಟು ಆ ದುಡ್ಡನ್ನು ವಸೂಲಿ ಮಾಡಿಬಿಟ್ಟು ಜನರನ್ನ ಬೆತ್ತಲೆ ಮಾಡಬೇಕಂತ ಇಟ್ಕೊಂಡಿರೋ ಈ ಸರ್ಕಾರ. ಇಷ್ಟೇ ಹೇಳ್ಬೋದು ನಾನು.
ಪ್ರತಿ ಮನೆಗೂ ಸ್ಮಾರ್ಟ್ ಮೀಟರ್ ಅಳವಡಿಸಿಯೇ ಸಿದ್ಧ, ಕಲೆಕ್ಷನ್ ಮಾಡಿಯೇ ಸಿದ್ಧ ಎಂದು ಸಿದ್ದರಾಮಯ್ಯ ಸರ್ಕಾರ ಪಣ ತೊಟ್ಟು ನಿಂತಿದೆ. ಈ ಸಂಬಂಧ ಹೈಕೋರ್ಟ್ನಲ್ಲಿ ವಿಚಾರಣೆ ನಡೀತಾ ಇದೆ. ಸೋಮವಾರ ನ್ಯಾಯಾಲಯ ಸ್ಮಾರ್ಟ್ ಮೀಟರ್ ಕಡ್ಡಾಯ ಅಳವಡಿಕೆ ಕುರಿತು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಕೈಗೊಂಡು ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರು ATM ಸರ್ಕಾರಕ್ಕೆ ಚಾಟಿ ಬೀಸಿದ್ದಾರೆ. ಹೊರ ರಾಜ್ಯದಲ್ಲಿ 900 ರೂಪಾಯಿ ಇರೋ ಸ್ಮಾರ್ಟ್ ಮೀಟರ್ ಅನ್ನ ಕರ್ನಾಟಕದಲ್ಲಿ ಯಾಕೆ 10,000 ಅಂತ ಪ್ರಶ್ನಿಸಿದ್ದಾರೆ. ಬಡವರು ವಿದ್ಯುತ್ ಸಂಪರ್ಕಕ್ಕೆ 10,000 ಎಲ್ಲಿಂದ ತರಬೇಕು ಅಂತ ಕೇಳಿದ್ದಾರೆ. ಕೆಇಆರ್ಸಿ ಮಾರ್ಗದರ್ಶಿಯನ್ನ ATM Sarkara ಏಕೆ ಪಾಲನೆ ಮಾಡ್ತಾ ಇಲ್ಲ ಅಂತ ಸಹ ನ್ಯಾಯಾಲಯ ಸರ್ಕಾರವನ್ನ ಕೇಳಿದೆ. ಉಚಿತವಾಗಿ ವಿದ್ಯುತ್ ಕೊಡ್ತೀವಿ ಅಂತ ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ ಇದೀಗ ವಿದ್ಯುತ್ ಹೆಸರಲ್ಲಿ ಹಗಲು ದರೋಡೆ ಮಾಡ್ತಾ ಇದೆ. ಈಗಾಗಲೇ ವಿದ್ಯುತ್ ದರ ಏರಿಕೆ, ಸ್ಮಾರ್ಟ್ ಮೀಟರ್ ಅಳವಡಿಕೆ ಸೇರಿದಂತೆ ತುಗಲಕ್ ಸರ್ಕಾರದ ಧೋರಣೆಯಿಂದ ಬೇಸತ್ತು ಕೈಗಾರಿಕೆಗಳು ಈಗಾಗಲೇ ರಾಜ್ಯದಿಂದ ಕಾಲ್ಕಿತ್ತಿವೆ. ಜನರು ವಿದ್ಯುತ್ ಬೇಡ, ಸೀಮೆ ಎಣ್ಣೆ ಕೊಡಿ ಸಾಕು ಎನ್ನುವವರೆಗೂ ATM Sarkara ವಿದ್ಯುತ್ ಹೆಸರಲ್ಲಿ ಲೂಟಿ ಮಾಡೋದನ್ನ ಬಿಡೋದಿಲ್ಲ. ದರೋಡೆಕೋರ ಕಾಂಗ್ರೆಸ್ಗೆ ವೋಟ್ ಹಾಕಿದ ಮತದಾರರೇ, ನಿಮ್ಮ ಜೇಬು ಖಾಲಿ ಮಾಡಿಕೊಳ್ಳಲು ಸಿದ್ಧರಾಗಿ.